ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತು ನಾರ್ಮಲಾಗಿ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ನಾವು ಬ್ಯಾಂಗ್ಳೂರ್ಗೆ ಹೋಗಿ ಬಂದಿದ್ದಾಯಿತು. ಒಂದು ಸ್ವಲ್ಪ ಮೆಟೀರಿಯಲ್ಸ್ ತರೋದಿತ್ತು ಆಯಿತಾ. ಹೈಡ್ರಾ ಫೇಶಿಯಲ್ಲು ಮತ್ತು ನೇಲ್ಗೆ ರಿಲೇಟೆಡ್ ಆಗಿರುವಂಥ ಒಂದಷ್ಟು ಐಟಮ್ಸ್ ಬೇಕಿತ್ತು ನಮಗೆ, ನನಗೆ. ಅದಕ್ಕೋಸ್ಕರ ನಾನು ತರೋಣ ಅಂತ ಹೇಳಿ ಹೇಳಿ ಹೋಗಿದ್ದಿದ್ದು. ಸೊ ಹೈಡ್ರಾ ಫೇಶಿಯಲ್ ಮೆಷಿನ್ ತಂದಲ್ಲಿ ಇಟ್ಟಿದ್ದೀನಿ. ಸೊ ಅದನ್ನು ಫಿಕ್ಸ್ ಮಾಡಬೇಕು ಇವಾಗ. ಒಂದು ಸ್ಕ್ರೂ ಬೇಕಿತ್ತು, ಮಿಸ್ ಆಗಿತ್ತು ಸ್ಕ್ರೂ, ಅದನ್ನು ತರಕ್ಕೆ ಅಂತ ಅಭಿ ಹೋಗಿದ್ದಾರೆ. ಆ್ಯಂಡ್ ಇಲ್ಲಿ ನೇಲ್ ಆರ್ಟ್ನ ನೀವು ಆಲ್ರೆಡಿ ನೋಡಿದ್ರಿ. ನೇಲ್ ಬಾರ್ದು ಸ್ವಲ್ಪ ಜೋಡಿಸಿದ್ದೀನಿ. ಸ್ವಲ್ಪ ಕಲರ್ಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಕಲರ್ಸ್ ಅಷ್ಟೊಂದು ಆಪ್ಷನ್ಸ್ ಚೆನ್ನಾಗಿಲ್ಲ. ಸೊ ಸಿಕ್ಕದ ಇದ್ದಿದ್ರಲ್ಲೇ ತುಂಬ ಚೆನ್ನಾಗಿ ತೊಗೊಂಡಿದ್ದೆ, ಯಾಕಂದರೆ ಆಫರ್ಸ್ ಬಿಟ್ಟಿದ್ರಂತೆ. ಸೊ ಎಲ್ಲ ಗ್ರ್ಯಾಬ್ ಮಾಡಿಬಿಟ್ಟಿದ್ದಾರೆ. ಇರೋದ್ರಲ್ಲಿ ನನಗಿಷ್ಟ ಆಗುವಂಥ ಕಲರ್ಸು ಮತ್ತು ಚೆನ್ನಾಗಿರೋ ಕಲರ್ಸ್ನ ತೊಗೊಂಡು ಬಂದು ಇವಾಗ ಜಸ್ಟ್ ಜೋಡಿಸ್ದೆ. ಆ್ಯಂಡ್ ಇಲ್ಲೂ ಕೂಡ ಇನ್ನೂ ಬೇಜಾನ್ ಪ್ರಾಡಕ್ಟ್ಸ್ ಇದೆ. ಸೊ ಇದನ್ನು ಕೂಡ ಜೋಡಿಸ್ಬೇಕು. ಒಂದು ಸ್ವಲ್ಪ ಅಲ್ಲಿ ಕೆಲಸ ಜಾಸ್ತಿ ಇದೆ, ಅಂದರೆ ಅಲ್ಲಿ ಇದನ್ನು ತೆಗಿಬೇಕು, ತೆಗೆದು ಅಲ್ಲಿ ಜೋಡಿಸ್ಬೇಕು. ಸೊ ನಾಳೆ ಜೋಡಿಸ್ತೀನಿ ಅದನ್ನು, ಸದ್ಯಕ್ಕಂತೂ ಆಗಲ್ಲ. ಇವಾಗ ಹೈಡ್ರಾ ಫೇಶಿಯಲ್ ಮೆಷಿನ್ನ ಫಿಟ್ ಮಾಡಿಬಿಟ್ಟು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಆಲ್ರೆಡಿ 8:30 ಆಗಿದೆ. ಸೊ ನೋಡೋಣ, ಫಿಟ್ ಮಾಡಬೇಕಾದ್ರೆ ನಾನು ನಿಮಗೆ ಹಾಗೆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ಆಯಿತಾ, ಹೆಂಗೆ ಬರುತ್ತೆ ಅಂತ. ಸೊ ಇವಳು ಏನು ಮಾಡ್ತಾ ಇದ್ದಾಳೆ ಅಂದರೆ ನೇಲ್ ಪೇಂಟ್ನ ತೊಗೊಂಡು ನೇಲ್ ಪೇಂಟ್ ಮಾಡ್ತಾ ಇದ್ದಾಳೆ. ಅದಕ್ಕಿಂತ ಮುಂಚೆ ಯಾರನ್ನ ಸಬ್ಸ್ಕ್ರೈಬ್ ಆಗದೆ ನಾವು ನೋಡ್ತಾ ಇದ್ರೆ make sure to subscribe, like, share and comment and miss ಮಾಡೋ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗ್ ತನಕ ಸ್ಕಿಪ್ ಮಾಡಿದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಂಟಿನ್ಯೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಹೆಂಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ.
ನೇಲ್ ಪಾಲಿಷ್ನ ತೊಗೊಂಡು ನೇಲ್ ಆರ್ಟ್ ಪ್ರಾಕ್ಟೀಸ್ಗೆ ಅಂತ ಇಟ್ಟಿರೋ ಪ್ಯಾಲೆಟ್ನಲ್ಲಿ ಇವಳು ನೇಲ್ ಪೇಂಟ್ ಫುಲ್ ಒಂದೇ ಕಲರ್ ಮಾಡಿ ಇಟ್ಟಿದ್ದಾಳೆ. ಸೊ ಬ್ಯೂಟಿ ಕಾನ್ಷಿಯಸ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಇವಳಿಗೆ ನನಗಿಂತ.
ಹೈಡ್ರಾ ಫೇಶಿಯಲ್ ಮೆಷಿನ್ನ ಅಭಿ ಫಿಟ್ ಮಾಡ್ತಾಯಿದ್ರು. ಸೊ ನಾನಿಲ್ಲಿ ಇವಾಗ ನೇಲ್ ಬಾರ್ ಅಥವಾ ನೇಲ್ ಆರ್ಟ್ಗೆ ಅಂತ ಏನೊಂದು ಸ್ಪೇಸ್ ಮಾಡಿಟ್ಟಿದ್ದೆ ಅಲ್ಲ, ಅದರಲ್ಲಿ ನಾನು ನೇಲ್ ಪಾಲಿಶ್ ನಾನು ಜೋಡಿಸಿ ಇಡ್ತಾ ಇದ್ದೀನಿ ಚೆನ್ನಾಗಿ ಕಾಣಿಸೋ ಥರ. ಸೊ ನೆಕ್ಸ್ಟ್ ಮಂತಿಂದ ಅಂದರೆ ಫೆಬ್ರವರಿಯಿಂದ ನೇಲ್ ಆರ್ಟ್ ಕ್ಲಾಸಸ್ ಕೂಡ ಕಂಡಕ್ಟ್ ಮಾಡ್ತಾ ಇದ್ದೀನಿ. If anyone want to learn means please DM ಅಥವಾ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಇನ್ಸ್ಟಾ ಪೇಜಲ್ಲಿ ನನಗೆ ಮೆಸೇಜ್ ಮಾಡಿ ಅಥವಾ ಥ್ರೂ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ ನನ್ನನ್ನು ನಿಮ್ಮ ನೇಲ್ ಆರ್ಟ್ ಕೋರ್ಸ್ ಬಗ್ಗೆ ಎನ್ಕ್ವೈರ್ ಮಾಡ್ಬೋದು. Interested one can join the classes, ಯಾಕಂದರೆ ತುಂಬ ಆಫರ್ ಪ್ರೈಸಲ್ಲಿ ನಾನು ನೇಲ್ ಆರ್ಟ್ ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಜಸ್ಟ್ 4999, ಅಂದರೆ 5,000 ರೂಪಾಯಿಗೆ ನಾನು ನಿಮಗೆ ನೇಲ್ ಆರ್ಟ್ ಕ್ಲಾಸಸ್ನ ಮಾಡಿಕೊಡ್ತೀನಿ. ಸೊ that ನಿಮಗೆ ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಥರ ನೇಲ್ ಆರ್ಟ್ನು ಆ್ಯಂಡ್ ನೇಲ್ ಡಿಸೈನ್ಸ್ನು ನೀವು ಆರ್ಟ್ಸ್ ಆ್ಯಂಡ್ ಡಿಸೈನ್ಸ್ ಎಲ್ಲನೂ ಕಲಿಬೋದು.
ಟೆಂಪ್ರವರಿಯಿಂದ ಹಿಡಿದು ಆ್ಯಕ್ರಿಲಿಕ್, ಬಿಲ್ಡರ್ ಜೆಲ್ ಎಲ್ಲ ಥರ ನೇಲ್ ಆರ್ಟ್ಸನ್ನು ಕೂಡ, ಬಿಲ್ಡಿಂಗ್ ನೇಲ್ ಆರ್ಟ್ಸ್ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾರಿಗಾದ್ರೂ ಇಷ್ಟ ಇದ್ದರೆ, ಕಲಿಬೇಕು ಅನ್ನೋ ಆಸಕ್ತಿ ಇದ್ದವರು ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು, ಅಥವಾ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಅಟ್ಯಾಚ್ ಮಾಡಿರ್ತೀನಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಮೂಲಕ ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಐಟಮ್ನ ಫಿಟ್ಟಿಂಗ್ ಅಥವಾ ಇನ್ಸ್ಟಾಲೇಷನ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಇಲ್ಲಿ ಅಭಿಗೆ ನಂಗೆ ಇಬ್ಬರು ಕನ್ಫ್ಯೂಷನ್ಸ್ ಆಗ್ತಾಯಿದೆ. ಇಬ್ಬರು ಡಿಸ್ಕಸ್ ಮಾಡಿ ನಾವು ಹೈಡ್ರಾ ಫೇಶಿಯಲ್ ಮೆಷಿನ್ನ ಫಿಟ್ ಮಾಡ್ತಾಯಿದ್ವಿ. ಆ್ಯಂಡ್ ಮೀನ್ ವೈಲ್ ಪಾಪು ಮಾಡಿಟ್ಟಿದ್ಲಲ್ವ ನೇಲ್, ಅಂದರೆ ಅದು ರೆಫರೆನ್ಸ್ ಕಿಟ್ಟಿದ್ದಿದ್ರೆ ನೇಲ್ ಪಾಲಿಷ್ನ, ಅದನ್ನು ಕ್ಯೂರ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿರೋದಲ್ವ ಅವಳು, ಸೊ ಇದು ಮಾಡೋಣ ಅಂತ ಹೇಳಿಬಿಟ್ಟು. ಅದು ಮಕ್ಕಳು ನಮ್ಮನ್ನು ನೋಡಿ ಇಮಿಟೇಟ್ ಮಾಡ್ತಾರೆ ಅನ್ನೋದು ಎಷ್ಟು ಸತ್ಯ ಅಂತ ನನಗೆ ಇವಾಗ ಅರ್ಥ ಆಯಿತು. ಯಾಕಂದರೆ ಅವಳು ನಾನು ಏನೇ ಮಾಡಿದ್ರು ಅವಳು ಅದನ್ನು ಇಮಿಟೇಟ್ ಮಾಡೋದು ಜಾಸ್ತಿ, ಆ್ಯಸ್ ನಿಮ್ಗೆಲ್ರಿಗೂ ಗೊತ್ತಿರೋ ಥರ. ಸೊ ಇವಾಗಲೂ ಹಾಗೆ ಅವಳು ಅದು ನೇಲ್ ಆರ್ಟ್ ಮಾಡೋ ಪ್ಯಾಲೆಟೆ ಅಂತ ಗೊತ್ತು ನೋಡಿ ಅವಳಿಗೆ. ಸೊ ಅದನ್ನು ಇಟ್ಕೊಂಡು ನೇಲ್ ಪಾಲಿಷ್ನ, ನಾರ್ಮಲ್ ನೇಲ್ ಪಾಲಿಷ್ನ ಕೊಟ್ಟಿದ್ದೆ. ಸೊ ಆ ನೇಲ್ ಪಾಲಿಷ್ನ ಹಾಕ್ತಾಯಿದ್ಲು. ನಂಗೆ ನೋಡಿ ಸಿಕ್ಕಾಪಟ್ಟೆ ಶಾಕ್ ಆದಂಗೆ ಆಯಿತು. ಸೊ ಏನೂ ಗೊತ್ತಿರಲ್ಲ, ಕೆಲವೊಂದೊಂದು ವಿಷಯಗಳು ನಮಗೆ ಗೊತ್ತಿರಲ್ಲ, ಮಕ್ಳುಗಳು ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಅಲ್ಲಿ ಸ್ವಲ್ಪ ಫಿಟ್ಟಿಂಗ್ಸು ನೀಟಾಗಿ ಮಾಡೋಕ್ಕಾಗಲಿಲ್ಲ ನಮಗೆ, ಅರ್ಧಂಬರ್ಧ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಹಾಗಾದರೆ ಟೈಮ್ ಕೂಡ ಲೇಟ್ ಆಗಿತ್ತು. ತುಂಬ ಲೇಟ್ ಆಗಿದ್ದರಿಂದ ಮನೆಗೆ ಬಂದು ಅಡುಗೆ ಮಾಡಬೇಕಿತ್ತು, ಊಟ ಮಾಡಿ ಮಲ್ಕೋಬೇಕಿತ್ತು, ರೆಸ್ಟ್ ಬೇಕಿತ್ತು ಮೇಯ್ನ್ ಥಿಂಗ್. ಅದಕ್ಕೋಸ್ಕರ ನಾವು ಅರ್ಧಂಬರ್ಧ ಮಾಡಿಟ್ಬಿಟ್ಟು ಮನೆಗೆ ಬಂದಿಂದಾಯಿತು. ಸೊ ಈ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡು ಇದು ನೆಕ್ಸ್ಟ್ ಡೇ ಆಯಿತಾ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದ ತಕ್ಷಣವೇ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಡಂಪ್ ಮಾಡಿ ಇಟ್ಟಿದ್ದೆ ಒಗೆಯೋ ಬಟ್ಟೆಗಳು. ಅದಕ್ಕೋಸ್ಕರ ಅದು ವಾಶ್ ಆಗ್ತಾ ಇರಬೇಕಾದ್ರೇ ನಾನು ಬೇರೆ ಬೇರೆ ಕೆಲಸ ಮಾಡ್ಕೋಬೋದಲ್ವ, ಎರಡೂ ಕೆಲಸ ಒಟ್ಟೊಟ್ಟಿಗೆ ಆಗುತ್ತೆ ಅಂತ ಹೇಳಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಅದಾದಮೇಲೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳ್ಬಿಟ್ಟು ದೋಸೆ ಮಾಡೋಣ ಅಂತ ಹೇಳಿ ದೋಸೆ ಬ್ಯಾಟರ್ ಇತ್ತು. ಸೊ ಬೇಗ ಕ್ವಿಕ್ಕಾಗಿ ಆಗಬೇಕಲ್ವ, ಯಾಕಂದರೆ ಎದ್ದು ಸ್ವಲ್ಪ ಲೇಟ್ ಆಗಿತ್ತು ಆ್ಯಂಡ್ ಸಲೂನ್ ಕೂಡ ಹೋಗಬೇಕಿತ್ತು ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ಮಾಡೋಣ ಅಂತ ಹೇಳಿ ದೋಸೆಗೆ ಮೇಲ್ಗಡೆ ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕೋಣ, ಸುಮ್ಮನೆ ಜಸ್ಟ್ ಲೈಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ತೆಗೆದಿಟ್ಟು ದೋಸೆ ಹಿಟ್ಟನ್ನ ನಾನಿವಾಗ ಹಾಲನ್ನ ಕಾಯೋಕ್ಕೆ ಅಂತ ಇಡ್ತಾಯಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ನಾನು ಕುಕ್ಕಿಂಗ್ ಕಡೆ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಯ್ತಾಯಿಲ್ಲ, ಯಾಕಂದರೆ ಬೆಳಿಗ್ಗೆ ಯಾಕೋ ಗೊತ್ತಿಲ್ಲ ಹುಷಾರು ಇರಲಿಲ್ಲ ಅಲ್ವಾ ನಂಗೆ ಒಂದು 15 ಡೇಸ್. ಅದಾದಮೇಲೆ ನನಗೆ ಒಂಥರ ಹ್ಯಾಂಗ್ ಓವರ್ ಥರ ಆಯಿತಾ. ಬೆಳಿಗ್ಗೆ ನೈಟ್ ಎಷ್ಟೇ ಬೇಗ ಮಲ್ಕೊಂಡ್ರು ಬೆಳಿಗ್ಗೆ ಎದ್ದೊಳೋದು ಸಿಕ್ಕಾಪಟ್ಟೆ ಹಿಂಸೆ ಅಂತ ಅನಿಸ್ತಾ ಇರುತ್ತೆ. ಸೊ 8 ಓ ಕ್ಲಾಕ್ ಆಗಿಬಿಡುತ್ತೆ, 8, ಕೆಲವೊಂದೊಂದು ಸಲ 8:30 ಆಗಿಬಿಡುತ್ತೆ. ನನಗೆ ಮುಂಚೆ ಪಾಪು ಸ್ಕೂಲ್ಗೆ ಹೋಗ್ತಾಯಿಲ್ಲ ಸದ್ಯಕ್ಕೆ, ಇವಾಗ ಅವಳಿಗೆ ಹುಷಾರಿರಲಿಲ್ಲ ಅಂತ. ಸೊ ಮುಂಚೆ ಸ್ಕೂಲ್ಗೆ ಹೋಗುವಾಗ 9:30 ಅಷ್ಟರಲ್ಲಿ ಆಲ್ಮೋಸ್ಟ್ ನನಗೆಲ್ಲ ಕೆಲಸ ಮುಗಿದೋಗ್ಬಿಡ್ತಾಯಿತ್ತು, 99% ಕೆಲಸ ಮುಗೀತಿತ್ತು. ಜಸ್ಟ್ ನಾನು ಸ್ನಾನ ಮಾಡೋದೊಂದೇ ಬಾಕಿ ಇರ್ತಾಯಿತ್ತು ಅಷ್ಟೇ. ಸ್ನಾನ ಮಾಡಿ ಜಸ್ಟ್ ನಾನು ಹಾಗೆ ಸಲೂನ್ಗೆ ಹೊರ್ಟೋಗ್ಬಿಡ್ತಾಯಿದ್ದೆ. ಆ ಥರ 10 ಓ ಕ್ಲಾಕ್ ಒಳಗಡೆ ನಾನು ಸಲೂನ್ಗೆ ಲಾಗಿನ್ ಆಗ್ತಾಯಿದ್ದೆ. ಬಟ್ ಇತ್ತೀಚೆಗೆ ಹುಷಾರಿಲ್ಲದೆ ಮಲ್ಕೊಂಡಿದ್ದು ಅಭ್ಯಾಸ, ಅದು ಆ ಥರ ಅಭ್ಯಾಸ ಆಗಿ ಆಗಿ ನನಗೆ ಹ್ಯಾಂಗ್ ಓವರ್ ಥರ ಆಗಿಬಿಡುತ್ತೆ. ಸೊ 8 ಓ ಕ್ಲಾಕ್ ಆದರೂ ಎಚ್ಚರ ಆಗಲ್ಲ, ಕೆಲವೊಂದೊಂದು ಸಲ 9 ಓ ಕ್ಲಾಕ್ ಆದರೂ ನಿದ್ದೆ ಬರ್ತಾ ಇರುತ್ತೆ, ಕಣ್ಣೇ ಬಿಡೋಕ್ಕಾಗಲ್ಲ ಆ ಥರ. ಇವಾಗ ನಾನು ದೋಸೆಗೆ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಈರುಳ್ಳಿನ ಅದು ಚಾಪರಲ್ಲಿ ಚಾಪ್ ಮಾಡಿಕೊಂಡೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ತಾಯಿದ್ದೀನಿ ಸಣ್ಣದಾಗಿ. ತುಂಬ ಟೇಸ್ಟಿಯಾಗಿರುತ್ತೆ, ನಂಗೆ ಈ ಥರ ಇಷ್ಟ ಆಯಿತಾ. ಸೊ ಸ್ವಲ್ಪ ದೋಸೆ ಹಿಟ್ಟನ್ನ ಜಾಸ್ತಿನೇ ಮಾಡಿಟ್ಟಿರ್ತೀನಿ. ಸೊ that 2 ಅಥವಾ 2-3 ಡಿಶಸ್ ಮಾಡ್ಕೊಬೋದು, ದೋಸೆ ಮತ್ತು ನಾರ್ಮಲ್ ಪ್ಲೇನ್ ದೋಸೆ, ಅದಕ್ಕೆ ಆಲೂಗೆಡ್ಡೆ ಮತ್ತು ಇದು ಈ ಥರ ಸೆಟ್ ದೋಸೆ ಥರ ಮಾಡ್ಕೊತೀನಿ. ಅದಾದಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ಮಿಕ್ಕಿದ್ರೆ ಪಡ್ಡುನೂ ಮಾಡ್ತೀನಿ ಆ ಥರ. ಯಾಕಂದರೆ ಒಂದು ಬ್ಯಾಟರಿಂದ 3 ಟೈಪ್ಸ್ ಆಫ್ ಅಥವಾ 3 to 4 types of breakfast ಆಗುತ್ತೆ. ಸೊ ಆರಾಮಾಗಿ ಟೈಮ್ ಕನ್ಸ್ಯೂಮ್ ಆಗದೆ ಇರೋ ಕೆಲಸ ಅದು, ಆರಾಮಾಗಿ ಟೈಮ್ ಸೇವ್ನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಸೊ ಮುಂಚೆ ಆಗಿದ್ದರೆ ಪ್ಲ್ಯಾನ್ ಮಾಡ್ತಾಯಿದ್ದೆ, ಸೊ ಬೆಳಿಗ್ಗೆ ಇದೇ ಟಿಫಿನ್ ಇರಬೇಕಿತ್ತು, ಇದೇ ಥರ ಇರಬೇಕಿತ್ತು ಅಂತ. ಬಟ್ ಇವಾಗ ನಾನು ಏನೂ ಪ್ಲ್ಯಾನ್ ಮಾಡೋಕ್ಕಾಗಲ್ಲ, ಆ ಥರ ಆಗಿದೆ ಒಂದು ಸ್ವಲ್ಪ ದಿನ. ಸೊ ಇನ್ ಫ್ಯೂಚರ್ ನನಗೆ ದೇವರು ಏನಾದರೂ ಇದು ಕೊಟ್ಟರೆ, ಶಕ್ತಿ ಕೊಟ್ಟರೆ ಸ್ವಲ್ಪ ಬಿಸ್ನೆಸ್ನ ಎಲಾಬ್ರೇಟ್ ಮಾಡೋಣ ಅಂತ ಇದ್ದೀನಿ. ಅಂದರೆ ಯೂನಿಸೆಕ್ಸ್ ಸಲೂನ್ನ ಮಾಡೋಣ ಅಂತ ಇದ್ದೀನಿ. ಸೊ ಯೂನಿಸೆಕ್ಸ್ ಸಲೂನ್ನ ಮಾಡಿದಾಗ ಆರಾಮಾಗೆ ಕೆಲಸದವ್ರು ಇರ್ತಾರೆ. ಸೊ ನಾನು ಎಷ್ಟು ಗಂಟೆಗಾದರೂ ಹೋಗ್ಬೋದು ಸಲೂನ್ಗೆ, ಏನೂ ಪ್ರಾಬ್ಲಮ್ ಇರೋಲ್ಲ. ಬಟ್ ಇವಾಗ ಸ್ಟಾರ್ಟಪ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಇದೆ, ತುಂಬ ಸ್ಟ್ರಗಲ್ ಇದೆ ನನಗಂತೂ. ಒಂದೊಂದು ದಿನ ತುಂಬ ಕೆಲಸ ಇರುತ್ತೆ, ಒಂದೊಂದು ದಿನ ತುಂಬ ಕೆಲಸನೇ ಇರೋಲ್ಲ, ಖಾಲಿ ಇದ್ದಿರ್ತೀನಿ. ಯಾಕಂದರೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಇನ್ವೆಸ್ಟ್ಮೆಂಟ್ನ ತೆಗಿಯೋದು ಸಿಕ್ಕಾಪಟ್ಟೆ ಕಷ್ಟ. ಆ್ಯಂಡ್ ಈ ಬಿಸ್ನೆಸ್ ಹೆಂಗಂದರೆ ಹಾಕ್ತಾನೆ ಇರಬೇಕು, ಹಾಕ್ತಾನೆ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ ಇರಬೇಕು ಆಯಿತಾ. ಸೊ ಒಂದೊಂದು ಪ್ರಾಡಕ್ಟ್ಸ್ ಪ್ರೈಸನ್ನು ಅಬೌಟ್ 2000 3000 ಇರುತ್ತೆ, ಕೆಲವೊಂದೊಂದು ಕಮ್ಮಿಗೂ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ. ಬಟ್ ಇನ್ನು ಕೆಲವೊಂದು ತುಂಬಾ ಇರುತ್ತೆ, ಅದನ್ನು ನಾವು ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಯಾಕಂದರೆ ನಮ್ಮ ಬಿಸ್ನೆಸ್ನ ಹೆಚ್ಚು ಎಲಾಬ್ರೇಟ್ ಮಾಡಬೇಕು ಅಂತ ಇರುವಾಗ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗತ್ತೆ. ಸೊ ಇನ್ವೆಸ್ಟ್ಮೆಂಟ್ ಅನ್ನೋದು ಥ್ರೂ ಔಟ್ the business ಅದು ಅಂದರೆ ಕಮ್ಮಿನೇ ಆಗಲ್ಲ, ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ದೇ ಇರೋಕ್ಕೂ ಆಗಲ್ಲ. So throughout the business investment ಅನ್ನೋದು ಮ್ಯಾಂಡೇಟರಿ ಆಗಿದ್ದೇ ಇರುತ್ತೆ. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಸಲೂನ್ಗೆ ಬಂದೆ. ನಿನ್ನೆ ಮಿಕ್ಕಿದ ಬ್ಯಾಲೆನ್ಸ್ ಫಿಟ್ಟಿಂಗ್ಸ್ ಎಲ್ಲನೂ ಇವಾಗ ಮಾಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಭಯ ಅಂತ ಅನ್ಸುತ್ತೆ ಈ ಥರ ಮೆಷಿನರೀಸ್ ಏನಾದರೂ ತಂದಾಗ ಅದನ್ನು ಫಿಟ್ ಮಾಡುವಾಗ ಸಿಕ್ಕಾಪಟ್ಟೆ ಇದಾಗುತ್ತೆ. ಸೊ ನಾನು ಈ ಕಡೆ ಫೇಶಿಯಲ್ದು ಕೂಡ ಫಿಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಅಲ್ಲಿ ಲೋಗೋ ಫಿಕ್ಸ್ ಆಗ್ತಾಯಿರ್ತದೆ, ಅದನ್ನು ನೋಡ್ತಾ ಇದ್ದೀನಿ. ಸೊ ಅನ್ಫಾರ್ಚುನೇಟ್ಲಿ ನಾನು ಲೋಗೋನ ಕ್ಲಿಪ್ಪಿಂಗ್ಸ್ ಹಾಕೋದನ್ನೇ ತೊಗೊಳ್ಳೋದನ್ನೇ ಮರ್ತ್ಕೊಂಬಿಟ್ಟೆ. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ಅದು ಲೋಗೋನ ಎಲ್ಲಿ ಹಾಕಿದ್ದೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೂನ್ ನಾನು ನಿಮಗೆ ಸಲೂನ್ ವೀಡಿಯೋನ ಮಾಡ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ನನ್ನ ಸಲೂನು, ಆ್ಯಂಡ್ ವಿಸಿಟ್ ಕೂಡ ಮಾಡಿ ಇಷ್ಟ ಆದರೆ. ಸೊ ಈಗ ನೇಲ್ ಆರ್ಟ್ ಕ್ಲಾಸಸ್ ಜೊತೆಗೆ ನಾನು ಇನ್ ಫ್ಯೂಚರು ಮೇಕಪ್ ಕ್ಲಾಸಸ್ನು ಕಂಡಕ್ಟ್ ಮಾಡೋಣ ಅಂತ ಇದ್ದೀನಿ. ಒಂದು ಸ್ವಲ್ಪ ಸ್ಪೇಸಿಯಸ್ ಆಗಿರೋ ಜಾಗ ಬೇಕಿತ್ತು ನನಗೆ. ಸೊ ನಮ್ಮ ಸಲೂನ್ ಸ್ವಲ್ಪ ಸ್ಪೇಸ್ ಕಮ್ಮಿ ಇದೆ, ನೋ ಪ್ರಾಬ್ಲಮ್. ಸ್ಟಾರ್ಟಪ್ ಆಗಿರೋದ್ರಿಂದ ಸ್ಪೇಸ್ ಸಿಕ್ಕಾದರೂ ಪರವಾಗಿಲ್ಲ, ನನಗೇನೂ ಬೇಜಾರಿಲ್ಲ, ನನಗೇನು ಹಿಂಸೆ ಅಂತಲೂ ಅನಿಸಲ್ಲ. ಕೆಲವೊಂದೊಂದು ಸಲ ಜಾಸ್ತಿ ಕ್ಲೈಂಟ್ಸ್ ಬಂದಾಗ ಬೇಜಾರು ಅಂತ ಅನಿಸುತ್ತೆ. ಸೊ ಸ್ವಲ್ಪ ಚಿಕ್ಕ ಆಯ್ತಲ್ವಾ, ಇನ್ನು ಸ್ವಲ್ಪ ದೊಡ್ಡದಾಗಿರಬೇಕು, ಆ ಥರ ಈ ಥರ ಅಂತ ಹೇಳ್ಬಿಟ್ಟು. But yeah, it's okay, no problem. So ಇವಾಗ ಆನ್ಲೈನಲ್ಲಿ ಒಂದಷ್ಟು ಐಟಮ್ಸ್ನ ನೇಲ್ ಆರ್ಟ್ಗೆ ಬೇಕಾಗಿರುವಂಥ ಐಟಮ್ಸ್ನ ಬುಕ್ ಮಾಡಿದೆ, ಅದು ಬಂದಿತ್ತು. ಅದನ್ನೆಲ್ಲ ಓಪನ್ ಮಾಡಿ ಚೆಕ್ಔಟ್ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಬಂದಿದೆಯಾ, ಏನಾದ್ರು ಡಿಫಾಲ್ಟ್ಸ್ ಇದೆಯಾ, ಏನು ಎತ್ತ ಅಂತ ಹೇಳ್ಬಿಟ್ಟು. ನಾನು ಯಾಕೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡೆ ಅಂದರೆ ಕೆಲವೊಂದು ರಿವ್ಯೂಸ್ ಚೆನ್ನಾಗಿರೋದನ್ನ ಬುಕ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಆಫ್ಲೈನಲ್ಲೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಆ್ಯಂಡ್ ಆನ್ಲೈನಲ್ಲಿ ಕೂಡ ಕಾಸ್ಟ್ಲಿನೇ ಇದೆ, ಏನೂ ಡಿಫ್ರೆನ್ಸ್ ಇಲ್ಲ ರೇಟಲ್ಲಿ. ಸೊ ಒನ್ ಟೈಮ್ ಹೋಗ್ತೀನಿ, ಏನಾದರೂ ನೇಲ್ ಪ್ರಾಡಕ್ಟ್ಸ್ ತೊಗೋತೀನಿ ಅಂದರೆ ಅರೌಂಡ್ ಒಂದು 15,000 ರುಪೀಸ್ ಆದರೂ ನಮ್ಮ ಕೈಯಲ್ಲಿ ಇರಬೇಕು. ಒಂದು ಸ್ಟಾರ್ಟ್ ಮಾಡ್ತೀನಿ ನಾನು ಏನೋ ಒಂದನ್ನು ಅಂತ ಹೇಳಿದ್ರೆ, ಅಥವಾ ಒಂದು ನೇಲ್ ಆರ್ಟ್ ನಾನು ಸ್ಟಾರ್ಟ್ ಮಾಡ್ತೀನಿ ಅಥವಾ ಬಿಸ್ನೆಸ್ನ ಇನ್ಕ್ಲೂಡ್ ಮಾಡ್ಕೋತೀನಿ ಅಂತ ಹೇಳಿದ್ರೆ ಮ್ಯಾಕ್ಸಿಮಮ್ ಒಂದು 30,000 to 35,000 rupees ಇರಲೇಬೇಕು. ಒಂದು ಸ್ವಲ್ಪ ಲೈಟಾಗಿ ತೊಗೋತೀನಿ ಅಂತಂದರು, ಸ್ಟಾರ್ಟಪ್ ಆಗಿ ತೊಗೋತೀನಿ ಅಂತಂದ್ರೂ. ಸೊ ನಾನು ಮೊನ್ನೆ ಹೋಗಿದಾಗ್ಲೂ ಅಷ್ಟೇ 15,000 ರುಪೀಸ್ ಹತ್ತತ್ರ ತೊಗೊಂಬಂದೆ. ಬಟ್ ಇನ್ನೂ ಬೇಕಿತ್ತು. ನಾನು ಅಟ್ ಎ ಟೈಮ್ ಹೈಡ್ರಾ ಫೇಶಿಯಲ್ ಮೆಷಿನ್ಗೂ investment ಮಾಡಿದ್ರಿಂದ it's okay ಅಂದ್ಬಿಟ್ಟು ಸ್ವಲ್ಪ ತೊಗೊಂಬಂದಿದ್ದೆ. ಆ್ಯಂಡ್ ಆನ್ಲೈನಲ್ಲಿ ಕೂಡ ಆನ್ the spot book ಮಾಡಿಕೊಂಡೆ ಬರುವಾಗ ನಾನು ಆನ್ the way. So ಅದೆಲ್ಲ ಬಂದಿತ್ತಲ್ವ, ಚೆಕ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. Next ವಿಡಿಯೋದಲ್ಲಿ ಸಿಗೋಣ. Until then take care, bye.